ಊಟಕ್ಕೆ ಉಪ್ಪಿನಕಾಯಿ, ಊಟಕ್ಕೆ ಉಪ್ಪಿನಕಾಯಿ ಹಂಗ ನಮ್ಮ ಸೊಳೆ ಮಗ ಫಿಕ್ಸ್, ಹೌದಲ್ಲ? ಅದ್ರಂಗ ಅಣ್ಣ, ನಿನ್ನ ಹೆಸರು? ಎಲ್ಲಪ್ಪ. ಒಂದ್ ಬೇಜಾರ್ ಮಾಡ್ಕೋಬೇಡ, ನಿಮ್ಮ ಮೇಲೆ ಜೋಕ್ ಹೇಳ್ತೀನಿ. ಹೇಳ್ರಿ, ಏನ್ ಮಾಡ್ಕೈತಿ ಹೇಳ್ರಿ. ಏ ಅದೇನ್ ಮಾಡ್ತಿ, ಹೊರಗೆ ಬಾ ಸಿಗ ನೀನು ಅಂತ. ಅಣ್ಣ ಹಿಂಗಂತ ಹೇಳಿ, ನೀನ್ ಹೇಳು, ನೀ ಏನಂತ ಅಣ್ಣ ಸ್ಟೈಲಾಗಿ ನೋಡ್ಬೇಕಲ್ಲಿ. ಓಕೆ, ಹಿಂಗ ಅಣ್ಣ, ನಿಂದು ಊರು? ಮುಳ್ರಿ. ಮುಳ್ರಿ, ಮುಳ್ಳು ಮುಳ್ರಿ. ನನಗೆ ಮುಳ್ರಿ ಅಂತ ಇದು ಯಾಕಪ್ಪ, ನನಗೆ ಯಾಕೆ ಮುಳ್ರಿ ಅಂತ ನಾನು ಮುಳ್ರಿ ಅಲ್ಲ ನಾನು. ಓಕೆ ಅಣ್ಣ, ಮುಳ್ರಿ ಬಾಯಿ ಬಂದ್ರು ಯಾವಾಗ ನೋಡು ಸೊಳೆ ಮಗ, ಸೊಳೆ ಮಗ, ಸೊಳೆ ಮಗ, ಸೊಳೆ ಮಗ. ಅವನಿಗೇನೋ ಮಾತಾಡಿದ್ರೆ ಸೊಳೆ, ಇವನೇನು ಮಾತಾಡಿದ್ರೆ ಸೊಳೆ. ಎಕ್ಸಾಂಪಲ್ ಇಲ್ಲೇ ಬರ್ರಿ, ಇದ ಫಂಕ್ಷನ್, ದೊಡ್ಡ ಫಂಕ್ಷನ್ ನಾನು ಏನೇನು ಮಾಡಿರ್ಬೇಕು. ಇತ್ತ ಬಂದು ಅಲ್ಲಿ ಯಾವ ನಾನು ಕುಂತಿರ್ತಾನೆ, ಏನು ಆಡ್ತಾನಲ್ಲಿ ಸೊಳೆ ಮಗ. ಅವಾರ್ಡು ಟೋಟಲ್ 48 ಅವಾರ್ಡ್ ಮನೆಗೆ ಅಂಟಿಸ್ಬಿಟ್ಟಿನಿ ಸೊಳೆ ಮಗನ. ಯಾ ಗಂಗಾವತಿ ಸೊಳೆ ಮಗ, ಸಿನ್ನೂರು ಸೊಳೆ ಮಗ, ಇಲ್ಲೆಲ್ಲ ಸೊಳೆ ಮಗ. ಒಟ್ಟು ಮನೆಗೆ ಅವಾರ್ಡ್ ಜಗ್ಗದವ್ರು. ಅದ್ರಂಗೆ ಒಬ್ಬ ಜಗ್ಗಿ ಸೊಳೆ ಮಗ, ಸೊಳೆ ಮಗ, ಸೊಳೆ ಮಗ, ಯಾವಾಗ ನೋಡು ಸೊಳೆ ಮಗ ಅಂತಿದ್ದ. ಒಂದ್ ದಿವಸ ಪರಮೇಶ್ವರ ತಲೆ ಕೆಟ್ಟು ಬಿಡ್ತೀವಿ ಮ್ಯಾಲೆ. ಪರಮೇಶ್ವರ, ಪರಮೇಶ್ವರ ಅಂದ್ರೆ ನೀನಲ್ಲ ಅಣ್ಣ, ಮತ್ತೆ ಹಾ ಅವಾಗ ನಿಂಗೆ ಅಂತಿದ್ದಲ್ಲ, ಯಾವಾಗ ಬರ್ಬೇಕಪ್ಪ ಅಂತ ಆತ. ಪರಮೇಶ್ವರ ತಲೆ ಕೆಟ್ಟು ಫುಲ್ ತಲೆ ಕೆಟ್ಟ. ನಾವು ಅವಾಗಲೇ ಬರೀ ಸೊಳೆ ಮಗ ಸೊಳೆ ಮಗ ಅಂತಾನೆ, ಇವ್ನಿಗೆ ಏನೋ ಮಾಡ್ಬೇಕು. ಪರಮೇಶ್ವರ ಬಾಯಾಗ ಸೊಳೆ ಮಗ ಬಂದ್ಬಿಡ್ತದ. ಅದು ದೇವ್ರ ಪಾಪ ಮತ್ತೆ ಆತ ಅಂತಗ ಸೊಳೆ ಮಗ ಬಂದೈತೆ ಅಂತ ತಿಳ್ಗಾರ ಬಂತ. ನಾವು ಯಾವಾಗ ನೋಡಿದ್ರೆ ಸೊಳೆ ಮಗ ಸೊಳೆ ಮಗ ಅಂತಾನೆ, ಇವ್ನಿಗೆ ಏನೋ ಮಾಡ್ಬೇಕಂತೇಳಿ ಅವನೇನು ಹಿಂಗಟ್ಟ ಸೊಳೆ ಮಗ ಅನ್ನಕತ್ತಿದ್ದ, ನೀವು ತಾನಿ ಹೋಗ್ಬಿಟ್ರೆ ಬಾಯಿ ಹೋಗ್ಬಿಡ್ತೆ. ಬಾಯಿ ಓದ್ಬಿಟ್ಟೆ, ತಲೆ ಕೆಟ್ಟು ಬಿಡ್ತೆ. ಎಲ್ಲರೂ ಇದ್ಯಾವುದು ನಮ್ದು ಇದಕ್ಕೆ ಭಜನಿಗೆ ಹೋಗ್ತೀವಲ್ಲ, ಭಜನಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಬೆಳಿಗ್ಗೆ ಓಂ ನಮ ಶಿವಾಯ ಓಂ ನಮ ಶಿವಾಯ ಅನ್ಕೊಂಡು ಹೋಗ್ತೀವಲ್ಲ, ಎಲ್ಲರೂ ಓಂ ನಮ ಶಿವಾಯ ಓಂ ನಮ ಶಿವಾಯ ಆ ಆ ಆ ಆ ಅಂತ ಅನ್ಕಂತ ಹೊಂಟ. ಅವಾಗ ತಡಿಬೇಕಲ್ಲ ನಿಮ್ಮ ಹುಡುಗೆಲ್ಲ ಪಾರ್ವತಿ ಒಳಗೆ ನೀವು ಹಾ ಮತ್ತೆ ನೀನ್ ನಮ್ಮ ಹುಡುಗಿ ಅಂದ್ಬಿಟ್ಟು ಅದೊಂದು ಪಾರ್ವತಿ, ನಿಮ್ಮೂರಾಗ ನಿಮ್ಮೂರು ಪಾರ್ವತಿ ಇರ್ಬೋದು, ಇದು ಪಾರ್ವತಿ ಬೇರೆ. ಪಾರ್ವತಿಗೆ ತಲೆ ಕೆಟ್ಬಿಡ್ತೆ ನಮ್ಮ ಪಾರ್ವತಿಗೆ. ಪಾರ್ವತಿಗೆ ತಲೆ ಕೆಟ್ಟು ಏನಂದ್ಬಿಡು ಪಾರ್ವತಿ, ನೋಡ್ರಿ ಪಾಪ ಅವನು ಓಂ ನಮ ಶಿವನಕ ಆ ಅಂತಾನ, ಜೈ ಸಿಂಗ ಅನ್ನಕ ಏ ಅಂತಾನ, ಏನ್ ಮಾಡಮ್ರಿ ಅಂತ. ಇಲ್ಲ ಪಾರ್ವತಿ, ನಿನಗೆ ಗೊತ್ತಿಲ್ಲ, ಅವನು ಬಹಳ ಎಡವಟ್ಟದನ, ಅವನಿಗೇನಾನ ಬಾಯಿ ಕೊಟ್ಟು ಬಿಟ್ರ ಬಾಯಿ ಬಂದಂಗ ಮಾತಾಡ್ತಾನ. ಅದ್ರಾಗ ಹೇಳಿ ಕೇಳಿ ಗಂಗಾವತಿಯವ್ರ ಸೊಳೆ ಮಗ ಹಿಂಗ ಅಣಿಗೆ ಹಚ್ಕೊಂಡು ಅಡ್ಡಾಡ್ಬಿಡ್ತಾರೆ ಎಲ್ಲಾರು ಅಂತಂದ. ಕೇಳಿಲ್ಲ, ನನ್ನ ಮಾತು ಕೇಳಿಲ್ಲ ಪಾರ್ವತಿ. ಇಲ್ರಿ, ಏನಾನ ನೀವು ಆತಗ ಬಾಯಿ ಕೊಡ್ಲಿಲ್ಲ ಅಂದ್ರ ನಾನು ತವ್ರ ಮನೆಗೆ ಹೋಗ್ಬಿಡ್ತೀನಿ ಅಂತ ಆಕೆ. ಮತ್ತೆ ಪರಮೇಶ್ವರ ನಿಲುವಿಲ್ಲ, ಅನ್ನ ಸಾಂಬಾರ್ ಮಾಡಕ್ ಯಾರು ಇಲ್ಲ, ಅಣ್ಣ ನಿನಗೆ ಉತ್ತರ. ಅಣ್ಣ ಈತ ಕೆಳಗ ಇಲ್ಲಿ ಬಾಯಿ ಹೋಗಿದ್ದ ಈತಗ ಅಣ್ಣಗ. ಈಗ ಈತ ಉದಾಹರಣೆ ನೋಡ್ರಿ ಕರೆಕ್ಟ್.
ಅಣ್ಣ ಬಾಯಿ ಹೋಗ್ಬಿಡಿತ್ತು ಆ ಅಂತ ಅಡ್ಕೊಂಡು ಅಡ್ಡಾಡಕತ್ತಿದ್ದ. ತಲೆ ಕೆಟ್ಟ ಮತ್ತೆ ತವ್ರ ಮನಿಗೆ ಹೋಗ್ಕಳ, ನಿರುವಿಲ್ಲ, ಬಾಯಿ ಕೊಡ್ಲೇಬೇಕು. ಅವ್ನು ಏನ್ ಹಿಂಗ ಶಂಭೋ ಹರ ಹರ ಮಹಾದೇವ್ ಅಂತ ಹಿಂಗ್ ಕೆಳಗೆ ಅನ್ನಕತ್ತಿದ್ರು. ಅಣ್ಣ ಕೈ ಆಕ್ಷನ್ ತೋರಿಸ್ಕೊಂಡು, ನಿಂದ ಈಗ, ನಿಂದ ಈಗ, ನಿಂದ ನಿಂದ ಈಗ ನೋಡಿ ಈಗ ಅಣ್ಣ ನೋಡ್ರಿ ಕೆಳಗಿರೋದ ಶಂಭೋ ಹರ ಹರ ಮಹಾದೇವ್ ಅಂತ ಎಲ್ಲಾರು ಅನ್ನಕತ್ತಿದ್ರು. ಇವನು ಆ ಅಂತ ಹಿಂಗ ಅನ್ನಕತ್ತಿದ್ದ. ನೀರ್ ತಗೊಂಡು ಹಿಂಗ್ ಬಿಟ್ಬಿಟ್ಟ ಪರಮೇಶ್ವರ. ಯಾ ಸೊಳೆ ಮಗಲೇ ಅವ್ನು ನೀರು ಉಗಿದ ಅಂದ್ಬಿಟ್ಟ. ನೀನ ಅಣ್ಣ ಬೈದಿದ್ದೀಗ ಯಾ ಸೊಳೆ ಮಗಲೇ ನೀರು ಪರಮೇಶ್ವರ. ಅವಾಗ ಪರಮೇಶ್ವರ, ಪಾರ್ವತಿ ಇದು ನನಗೆ ಬೇಕಾಗಿತ್ತ ಅಂತ. ಓಕೆ.